ಸ್ನೇಹಿತರೆ, ನೀವು ನೋಡ್ತಾ ಇರುವುದು ಕೆಟ್ಟು ಹೋಗಿರುವ ರಸ್ತೆ. ಈ ರಸ್ತೆ ಎಲ್ಲಿದೆ ಎಂದರೆ ಜಮಖಂಡಿಯ APMCಯಿಂದ ದೇಸಾಯಿ ಸರ್ಕಲ್ದವರೆಗೂ ಇದೆ. ಇಲ್ಲಿ ನೋಡಿ, ಎಲ್ಲರೂ ತಮ್ಮ ಪಾಡಿಗೆ ತಾವು ಸುಮ್ಮನೆ ಹೋಗ್ತಾ ಇದ್ದಾರೆ. ಯಾರೂ ಸಂಬಂಧಪಟ್ಟ ಇಲಾಖೆಗೆ ತಿಳಿಸಬೇಕು ಅಂತ ವಿಚಾರ ಮಾಡ್ತಾ ಇಲ್ಲ. ನಾವು ಎಲ್ಲಿಯವರೆಗೆ ಬಾಯಿ ಮುಚ್ಚಿಕೊಂಡು ಸುಮ್ಮನಿರುತ್ತೇವೆಯೋ ಅಲ್ಲಿಯವರೆಗೆ ನಮ್ಮ ಸುಧಾರಣೆಯಂತೂ ಸಾಧ್ಯವೇ ಇಲ್ಲ. ನಾನಂತೂ ನನ್ನ ಕೆಲಸ ಮಾಡ್ತಾ ಇದ್ದೀನಿ, ನೀವು ಕೂಡ ಸುಮ್ಮನಿರಬೇಡಿ ಅನ್ನೋದು ನನ್ನ ಆಸೆ. ನೋಡಿದ್ರಲ್ಲ, ಮೊದಲೇ ಕೆಟ್ಟು ಹೋಗಿರುವ ರಸ್ತೆಯನ್ನು ಮಳೆರಾಯ ಮತ್ತಷ್ಟು ಕೆಡಿಸಿಬಿಟ್ಟಿದ್ದಾನೆ. ಇದು ನೋಡಿ, ಹುನ್ನೂರು ಗಾಂಧಿನಗರದ ಸರಕಾರಿ ಪ್ರಥಮ ದರ್ಜೆ ಕಾಲೇಜ್ ಪಕ್ಕದಲ್ಲಿರುವ ರಸ್ತೆ, ಅಂದರೆ ಜಮಖಂಡಿಯ KSRTC ಡಿಪೋಗೆ ತುಂಬ ಹತ್ತಿರವಿರುವ ರಸ್ತೆ. ನೀವೇ ನೋಡಿ, ಇದು ರಸ್ತೆನೋ ಅಥವಾ ಚಿಕ್ಕದಾಗಿರುವಂಥ ಹಳ್ಳನೋ ಒಂದೂ ತಿಳಿಯದು. ಜನ ಹೇಗೆ ಹೋಗ್ತಾ ಇದ್ದಾರೆ ನೋಡಿ. ಕನಿಷ್ಠ 6 ತಿಂಗಳಾದರೂ ಆಯಿತು, ಇದು ಹೀಗೆಯೇ ಇದೆ. ಇದರ ಬಗ್ಗೆ ಇಲ್ಲಿಯವರೆಗೆ ಯಾರೂ ತಲೆನೇ ಕೆಡಿಸಿಕೊಂಡಿಲ್ಲ. ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿ ಇದರಲ್ಲಿ ಏನಾದರೂ ಬಿದ್ದರೆ ಅವರ ಆಕಾರ ವಿಕಾರವಾಗುವುದಂತೂ ಖಂಡಿತ. ಇಲ್ಲಿ ನೋಡಿ, ಈ ರೀತಿಯ ಸ್ಪೀಡ್ ಬ್ರೇಕರ್ಗಳು ನಮ್ಮ ದೇಶದಲ್ಲಿ ಬಿಟ್ಟರೆ ಬೇರೆ ಯಾವ ದೇಶದಲ್ಲಿಯೂ ನೋಡಲು ಕೂಡ ಸಿಗುವುದಿಲ್ಲ. ವಾಹನ ನಡೆಸುವವರಿಗೆ ಸ್ಪೀಡ್ ಕಂಟ್ರೋಲ್ ಮಾಡಲು ಹಾಕಿರುತ್ತಾರೆ, ಓಕೆ. ಆದರೆ ವಾಹನ ನಡೆಸುವವರಿಗೆ ಆಕ್ಸಿಡೆಂಟ್ದಂಥ ಯಾವ ತೊಂದರೆನೂ ಆಗಬಾರದು ಅಂತ ಸ್ಪೀಡ್ ಬ್ರೇಕರ್ಗಳಿಗೆ ಜಿಬ್ರಾ ಪಟ್ಟಿಯನ್ನು ಹಾಕದೇ ಇರುವುದು ತುಂಬ ಶೋಚನೀಯ ವಿಷಯ. ಇಲ್ಲಿ ನೋಡಿ, ರಸ್ತೆಯನ್ನು ಅಡ್ಡಲಾಗಿ ಅಗೆದು ಪೈಪ್ಲೈನ್ ಹಾಕಿಕೊಂಡು ತಮ್ಮ ಕೆಲಸ ಮುಗಿದ ನಂತರ ಹಾಗೆಯೇ ಬಿಟ್ಟಿದ್ದಾರೆ. ಇದರಿಂದ ವಾಹನಗಳಿಗೆ ಹಾಗೂ ವಾಹನ ಸವಾರರಿಗೆ ಎಷ್ಟು ತೊಂದರೆಯಾಗುತ್ತದೆ ಎಂಬ ಪರಿಜ್ಞಾನವೂ ಇಲ್ಲ. ಇಲ್ಲಿದೆ ನೋಡಿ, ಜಮಖಂಡಿಯಿಂದ ಹುನ್ನೂರು ಮುಖಾಂತರ ಬನಹಟ್ಟಿಗೆ ಹೋಗುವ ರಸ್ತೆ. ಎಲ್ಲಿ ನೋಡಿದರೂ ತಗ್ಗೋ ತಗ್ಗು.
ಇದಷ್ಟೇ ಅಲ್ಲ, ಇನ್ನೊಂದು ರಸ್ತೆಯನ್ನು ತೋರಿಸ್ತೀನಿ ನೋಡಿ. ಇದು ಜಮಖಂಡಿಯಿಂದ ಬಿಜಾಪುರಕ್ಕೆ ಹೋಗುವ ರಸ್ತೆ. ಇಲ್ಲಿನೂ ಕೂಡ ತಗ್ಗೋ ತಗ್ಗು. ನಮ್ಮ ಜಮಖಂಡಿ ಮಾತ್ರ ಅಲ್ಲ, ಕರ್ನಾಟಕದ ಪ್ರತಿ ಹಳ್ಳಿಗಳಲ್ಲಿ, ಪ್ರತಿ ನಗರಗಳಲ್ಲಿ, ನಗರಗಳಿಂದ ಹಳ್ಳಿಗಳಿಗೆ, ಹಳ್ಳಿಯಿಂದ ನಗರಗಳಿಗೆ ಹೋಗುವ ರಸ್ತೆಗಳೆಲ್ಲವೂ ಮಧ್ಯ ಮಧ್ಯದಲ್ಲಿ ತಗ್ಗೋ ತಗ್ಗು. ಇಂಥ ತಗ್ಗುಗಳಿರುವ ರಸ್ತೆಯಿಂದ ಆಕ್ಸಿಡೆಂಟ್ಗಳು ಗ್ಯಾರಂಟಿ. ಮನುಷ್ಯನ ಜೀವ ಎಷ್ಟು ಮುಖ್ಯ ಅನ್ನೋದು ಇನ್ನೂ ಸರ್ಕಾರಕ್ಕೆ ಅರಿವು ಆದಂತಿಲ್ಲ. ಆದಷ್ಟು ಬೇಗನೆ ರಿಪೇರಿ ಮಾಡಿಸಿದರೆ ಆಗುವ ಅನಾಹುತಗಳು ತಪ್ಪುತ್ತವೆ ಎಂಬುದು ಸರ್ಕಾರದ ಗಮನಕ್ಕೆ ಬರಬೇಕು. ಅಲ್ಲಿಯವರೆಗೆ ಈ ವಿಡಿಯೋವನ್ನು ಸಂಬಂಧಪಟ್ಟವರಿಗೆ ತಲುಪುವಂತೆ ಶೇರ್ ಮಾಡಿ. ಇದರಿಂದ ನಿಮ್ಮ ಕರ್ತವ್ಯವನ್ನು ನೀವು ಮಾಡಿದಂತಾಗುತ್ತದೆ. ಆದಷ್ಟು ಬೇಗನೆ ರಸ್ತೆಗಳಿಗೆ ಸಂಬಂಧಪಟ್ಟಂತೆ ಸುಧಾರಣೆ ಬಂದಂತಾಗುತ್ತದೆ. ಇಲ್ಲಿದೆ ನೋಡಿ, ಈ ರೀತಿಯ ಸೂಚನಾ ಫಲಕಗಳು ಪ್ರತಿಯೊಂದು ರಸ್ತೆಗಳ ಮೇಲೆ ಇರಲೇಬೇಕು. ಇದು ಮುಂದೆ ಸ್ಪೀಡ್ ಬ್ರೇಕರ್ ಅಥವಾ ಹಂಪ್ ಇದೆ ಎಂದು ಸೂಚಿಸುತ್ತದೆ. ಈ ರೀತಿ ಸೂಚನಾ ಫಲಕಗಳನ್ನು ಗಮನಿಸಿ ವಾಹನಗಳ ಸಂಚಾರರೂ ಆದ ನಾವುಗಳು ಕೂಡ ನಡೆಯಬೇಕು. ಆವಾಗ ಆಗುವ ಅನಾಹುತಗಳು ತಪ್ಪುತ್ತವೆ. ಸ್ನೇಹಿತರೆ, ರಸ್ತೆ ಅಪಘಾತಗಳನ್ನು ತಪ್ಪಿಸಲು ಸರ್ಕಾರ ನಿರ್ವಹಿಸಬೇಕಾದ ಜವಾಬ್ದಾರಿಗಳನ್ನು ವಿವರಿಸುತ್ತೇನೆ ನೋಡಿ. ಮೊದಲನೆಯದಾಗಿ ಹೇಳುವುದಾದರೆ, ರಸ್ತೆಗಳನ್ನು ಗುಣಮಟ್ಟದಿಂದ ನಿರ್ಮಿಸಿ ಅಗತ್ಯ ಇರುವಲ್ಲಿ ಫ್ಲೈಓವರ್ಗಳು, ಅಂಡರ್ಪಾಸ್ಗಳು ಹಾಗೂ ಡಿವೈಡರ್ಗಳನ್ನು ಹಾಕಬೇಕು. ಎರಡನೆಯದಾಗಿ, ಸೂಚನಾ ಫಲಕಗಳಾದ ಸ್ಪಷ್ಟವಾದ ಟ್ರಾಫಿಕ್ ಬೋರ್ಡ್ಗಳು, ಮಾರ್ಗಸೂಚಿಗಳು ಮತ್ತು ಎಚ್ಚರಿಕಾ ಫಲಕಗಳನ್ನು ಅಳವಡಿಸಬೇಕು. ಮೂರನೆಯದಾಗಿ, ಅವಶ್ಯಕ ಟ್ರಾಫಿಕ್ ಪೊಲೀಸರನ್ನು ನಿಯೋಜಿಸಿ ಸಿಗ್ನಲ್ ವ್ಯವಸ್ಥೆ ಸರಿಯಾಗಿ ಕಾರ್ಯನಿರ್ವಹಿಸುವಂತೆ ನೋಡಿಕೊಳ್ಳಬೇಕು. ನಾಲ್ಕನೆಯದಾಗಿ, ಅಪಾಯಕರ ಪ್ರದೇಶಗಳಲ್ಲಿ ಅಂದರೆ ಶಾಲೆ, ಆಸ್ಪತ್ರೆ ಹಾಗೂ ಜನನಿಬಿಡ ಪ್ರದೇಶಗಳಲ್ಲಿ ವೇಗದ ಮಿತಿಯನ್ನು ಕಡ್ಡಾಯಗೊಳಿಸಬೇಕು. ಐದನೆಯದಾಗಿ, ರಾಷ್ಟ್ರೀಯ ಹೆದ್ದಾರಿ ಮತ್ತು ಪ್ರಮುಖ ರಸ್ತೆಗಳ ಬಳಿ ತುರ್ತು ಸಹಾಯ ಕೇಂದ್ರಗಳನ್ನು ಇರಿಸಬೇಕು. ಆರನೆಯದಾಗಿ, ಮದ್ಯಪಾನ ಸೇವಿಸಿ ವಾಹನ ಓಡಿಸುವವರ ಮೇಲೆ ಕಠಿಣವಾದ ಕ್ರಮ ಕೈಗೊಳ್ಳಬೇಕು. ಏಳನೆಯದಾಗಿ, ಶಾಲಾ, ಕಾಲೇಜು ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ರಸ್ತೆ ಸುರಕ್ಷತಾ ಕ್ರಮಗಳ ಕುರಿತು ಜಾಗೃತಿಯನ್ನು ಮೂಡಿಸಬೇಕು.
ರಸ್ತೆ ಸುರಕ್ಷತೆಯ ಕುರಿತು ಇನ್ನೂ ಏನೇನು ಅವಶ್ಯಕತೆ ಇದೆಯೋ ಅವೆಲ್ಲ ಕಾರ್ಯಚಟುವಟಿಕೆಗಳನ್ನು ಸರ್ಕಾರ ಚಾಚೂ ತಪ್ಪದೆ ಮಾಡಲೇಬೇಕು. ಇನ್ನು ರಸ್ತೆ ಸಂಚಾರ ಕುರಿತು ಸಾರ್ವಜನಿಕರಾದ ನಾವುಗಳು ಪಾಲಿಸಬೇಕಾದ ನಿಯಮಗಳನ್ನು ತೋರಿಸುತ್ತೇನೆ ನೋಡಿ. ಭಾರತ ದೇಶದಲ್ಲಿ ವಾಹನಗಳು ರಸ್ತೆಯ ಎಡಭಾಗದಲ್ಲಿಯೇ ಚಲಿಸಬೇಕು. ಹಾಗೆಯೇ ಪ್ರತಿಯೊಂದು ರಸ್ತೆಗೆ ಸರ್ಕಾರ ನಿಗದಿಪಡಿಸಿರುವ ವೇಗದ ಮಿತಿಯನ್ನು ಮೀರಬಾರದು. ಕಾರಿನಲ್ಲಿ ಸಂಚಾರ ಮಾಡುವಾಗ ಪ್ರತಿಯೊಬ್ಬರೂ ಸೀಟ್ ಬೆಲ್ಟ್ ಧರಿಸಬೇಕು ಮತ್ತು ದ್ವಿಚಕ್ರ ವಾಹನದಲ್ಲಿ ಸಂಚರಿಸುವಾಗ ಪ್ರತಿಯೊಬ್ಬರೂ ಹೆಲ್ಮೆಟ್ ಧರಿಸಬೇಕು. ಮದ್ಯಪಾನ ಮಾಡಿ ವಾಹನವನ್ನು ನಡೆಸಬಾರದು ಮತ್ತು ಟ್ರಾಫಿಕ್ ಸಿಗ್ನಲ್ಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಕೆಂಪು ದೀಪ ಉರಿಯುತ್ತಿದ್ದರೆ ನಿಲ್ಲಿಸಬೇಕು. ಹಸಿರು ದೀಪ ಉರಿದಾಗ ಮಾತ್ರ ಚಲಿಸಬೇಕು. ಸುರಕ್ಷಿತ ಎನಿಸಿದಾಗ ಮಾತ್ರ ಓವರ್ಟೇಕಿಂಗ್ ಮಾಡಬೇಕು. ವಾಹನ ಚಲಿಸುವಾಗ ಮೊಬೈಲ್ ಫೋನ್ ಬಳಸುವುದನ್ನು ಕಡ್ಡಾಯವಾಗಿ ಬಿಟ್ಟು ಬಿಡಬೇಕು. ಇದರಿಂದ ಅಪಾಯವಿದೆ ಎಂಬುದನ್ನು ನಾವು ಅರಿತಿರಬೇಕು. ಜೀಬ್ರಾ ಕ್ರಾಸಿನಲ್ಲಿ ಕಡ್ಡಾಯವಾಗಿ ಪಾದಚಾರಿಗಳಿಗೆ ಆದ್ಯತೆ ನೀಡಬೇಕು. ಅವರಿಗೆ ಕ್ರಾಸ್ ಮಾಡಲು ಅವಕಾಶ ಕೊಡಬೇಕು. ಕೊನೆಯದಾಗಿ ಹೇಳುವುದಾದರೆ, ಪಾರ್ಕಿಂಗ್ ನಿಯಮವನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಎಲ್ಲಿ ಪಾರ್ಕ್ ಮಾಡಬೇಕು ಅಲ್ಲಿ ಮಾತ್ರ ಪಾರ್ಕ್ ಮಾಡಬೇಕು. ಎಲ್ಲಿ ನೋ ಪಾರ್ಕಿಂಗ್ ಬೋರ್ಡ್ ಇರುತ್ತದೆಯೋ ಅಲ್ಲಿ ಪಾರ್ಕ್ ಮಾಡಲೇಬಾರದು. ಈ ರೀತಿ ಸಾರ್ವಜನಿಕರಾದ ನಾವು ಸಂಚಾರಿ ನಿಯಮಗಳನ್ನು ಪಾಲಿಸುವುದರಿಂದ ರಸ್ತೆ ಅಪಘಾತಗಳನ್ನು ತಡೆಯಬಹುದು ಹಾಗೂ ಸುರಕ್ಷಿತವಾಗಿರಬಹುದು. ಈ ವಿಡಿಯೋ ನೋಡಿದ ಎಲ್ಲರೂ ಸಾಧ್ಯವಾದಷ್ಟು ಈ ಮಾಹಿತಿಯನ್ನು ಬೇರೆಯವರೊಂದಿಗೆ ಹಂಚಿಕೊಳ್ಳಿ ಹಾಗೂ ರಸ್ತೆ ನಿಯಮಗಳನ್ನು ಪಾಲಿಸಿ ಸಂಚರಿಸುವಾಗ ಸುರಕ್ಷಿತವಾಗಿರಿ. ಜೈ ಹಿಂದ್.